ಮ್ಯಾಮ್, ಈಗ ಇತ್ತೀಚೆಗೆ ಇದೇ ಥರದ ಕೇಸ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಆ, ನಟಿಯರಿಗೆ ಮೆಸೇಜ್, ಅಶ್ಲೀಲ ಮೆಸೇಜ್ಗಳನ್ನ ಕಳಿಸುವಂಥದ್ದು ಜಾಸ್ತಿ ಆಗ್ತಾ ಇದೆ. ಈಗ ತಾವು ಕೂಡ ಕಂಪ್ಲೇಂಟ್ ಕೊಟ್ರಿ, ಅಕ್ಯೂಸ್ಡ್ ಅರೆಸ್ಟ್ ಆಗಿದ್ದಾನೆ. ಆತ ಆ, ಪದೇ ಪದೇ ಮೆಸೇಜ್ ಮಾಡ್ತಾ ಇದ್ದ, ಬೇರೆ ಬೇರೆ ಅಕೌಂಟಿಂದ ಮೆಸೇಜ್ ಮಾಡ್ತಾ ಅನ್ನೋದು ಗೊತ್ತಾಯಿತು. ಏನಾಗ್ತಾ ಇತ್ತು ಆ ಸಂದರ್ಭದಲ್ಲಿ?
ಅವನು ಒಂದು ತ್ರೀ ಮಂತ್ಸಿಂದ ನನಗೆ ಮೆಸೇಜ್ ಮಾಡ್ತಾ ಇದ್ದ. ತ್ರೀ ಮಂತ್ಸಿಂದ ಅಂದರೆ ರಿಕ್ವೆಸ್ಟ್ ಕಳಿಸಿದ್ದ. ನಾನು ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿರಲಿಲ್ಲ. ಮೆಸೇಜ್ ಮಾಡ್ತಿದ್ದ. ಮೆಸೇಜ್ ಹಿಂಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದಾಗ ನಾನು ಕನ್ವೆ ಮಾಡೋಕ್ಕೆ ಪ್ರಯತ್ನ ಪಟ್ಟೆ, ಕನ್ವೆ ಆಗಲಿಲ್ಲ.
ಹ್ಮ್
ಅದನ್ನು ಐ ಡಿನ ಬ್ಲಾಕ್ ಮಾಡಿದೆ. ತಿರ್ಗಾ ಇನ್ನೊಂದು I D create ಮಾಡ್ಕೊಂಡು ಮಾಡ್ದೆ. ಅದರಲ್ಲೂ ಇದೇ ರೀತಿ ಕೆಟ್ಟ ಮೆಸೇಜ್ಗಳು ರಿಪೀಟೆಡ್ ಆಗ್ತಿತ್ತು. ನಾನು ಹೇಳ್ದೆ, ಹಿಂಗೆಲ್ಲ ಮಾಡಬಾರ್ದು, ಸೋಷಿಯಲ್ ಮೀಡಿಯಾನ ಹಿಂಗೆ ಯೂಸ್ ಮಾಡ್ಕೋಬಾರ್ದು, ಒಂದು ಬೇರೆ ಒಂದು ಹೆಣ್ಮಗ್ಳಿಗೆ ಹೆಂಗೆ ಕಳಿಸ್ತೀಯ ಹಂಗೆ ಮೆಸೇಜು ಅಂತ ಕೇಳಿದ್ರು.
ಹ್ಮ್ ಹ್ಮ್
ಕೇಳೋ ಸ್ಥಿತಿನಲ್ಲಿ ಇರಲಿಲ್ಲ. ಸೊ ನಾನು ಅದನ್ನು ಬ್ಲಾಕ್ ಮಾಡಿದೆ. ಮೂರನೇ I D ಅದೇ ಅದೇ ವಿಡಿಯೋ, ಒಂದು ಹತ್ತತ್ತು ವೀಡಿಯೋ ಕಳಿಸೋದು, ಹತ್ತತ್ತು ಫೋಟೋಸ್ ಕಳಿಸೋದು, ಏನೇನೋ ವಿಚಿತ್ರವಾಗಿ ಕಳಿಸೋದು, ಅಶ್ಲೀಲವಾಗಿ ಕಳಿಸೋದು.
ಹ್ಮ್
ಇದು ತುಂಬ ಎಲ್ಲ ನನಗೆ ಮೆಂಟಲಿ ಟಾರ್ಚರ್ ಆಗ್ತಿತ್ತು. ಮೆಂಟಲಿ ಯಾಕೋ ಇದು ತುಂಬ ಇದು ಹೋಗ್ತಾ ಇದೆ ಅಂತ ಅದನ್ನು ಬ್ಲಾಕ್ ಮಾಡಿದೆ.
ಹ್ಮ್
ನ ಕೊನೆಯದಾಗಿ ನಾಲ್ಕನೇ I D ಕ್ರಿ ಕ್ರಿಯೇಟ್ ಮಾಡಿಕೊಂಡು ಕಳ್ಸೋಕ್ಕೆ ಸ್ಟಾರ್ಟ್ ಮಾಡ್ದೆ.
ಓಕೆ.
ನಾನು ಯಾವ I ಡಿನಲ್ಲೂ ಅವ್ನು ರಿಕ್ವೆ ಅಕ್ಸೆಪ್ಟ್ ಮಾಡಿರಲಿಲ್ಲ, ಅವ್ನು ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿರಲಿಲ್ಲ.
ಹ್ಮ್ ಹ್ಮ್
ಮೆಸೆಂಜರಲ್ಲಿ ಅವ್ನು ಕಳಿಸ್ತಿದ್ದಿದ್ದೇ ಮೆಸೆಂಜರಲ್ಲಿ.
ಹ್ಮ್
ಇದಕ್ಕೆಲ್ಲ ಒಂದು ತಿಳಿ ಹೇಳಬೇಕು, ಅವನಿಗೆ ಕನ್ವೆ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ನಾನು ಕನ್ವೆ ಮಾಡಿದ್ದೆ ಮಾಡಿದ್ದೆ ಕೂಡ.
ಹ್ಮ್ ಹ್ಮ್
ಅವ್ನು ಕನ್ವೆ ಆಗಲಿಲ್ಲ. ಕರೆದು ಹೇಳೋ ಒಂದು ಪ್ರಯತ್ನನೂ ಮಾಡಿದೆ, ಮಾಡಿ ಕೂಡ ಅವ್ನು ಕನ್ವೆ ಆಗಲಿಲ್ಲ.
ಹ್ಮ್
ಮತ್ತೆ ಅದೇ ವಿಡಿಯೋ ಕಳಿಸೋದು, ಎಲ್ಲೋ ಒಂದು ಕಡೆ ಕಿರಿಕಿರಿ, ಮಾನಸಿಕವಾಗಿ ಮೆಂಟಲಿ ಟಾರ್ಚರ್ ಆಗ್ತಿತ್ತು ನನಗೆ ವಿಡಿಯೋ ನೋಡಿದಾಗ.
ಹ್ಮ್ ಹ್ಮ್
ಎಂಥ ಹೆಣ್ಮಕ್ಳಿಗೂ ಕೂಡ, ಬ್ರೇವ್ ಆಗಿರೋ ಹೆಣ್ಮಕ್ಳಿಗೂ ಕೂಡ ಅದು ಹಂಗೆ ಆಗೇ ಆಗುತ್ತೆ.
ಹ್ಮ್
ಸೊ ಹಂಗಾಗಿ ನಾನು ಕಾನೂನು ಪ್ರಕಾರ ಹೋಗಲೇಬೇಕಾಗಿತ್ತು. ನನ್ನ ಫ್ಯಾಮ್ಲಿ ಜೊತೆಲಿ ಕೂತಿ, ನಮ್ಮ ಹಸ್ಬೆಂಡ್ ಜೊತೆಲಿ ಕೂತಿ ಮಾತಾಡಿದೆ.
ಮ್ಯಾಮ್, ಅವ್ರಿಗೆ ಭೇಟಿ ಭೇಟಿ ಆದಾಗ ಆತ ಏನಾದರೂ ಏನು ರಿಯಾಕ್ಟ್ ಮಾಡಿದ್ದ ಅಂತ ಭೇಟಿ ಆದಾಗ?
ಅವನೇನೋ ರಿಯಾಕ್ಟ್ ಮಾಡಿಲ್ಲ. ಅವ್ನು ಕನ್ವೆ ಮಾಡಿದ್ರು ಕನ್ವೆ ಆಗಲಿಲ್ಲ, ಅವನು ಮಾತಾಡಲಿಲ್ಲ, ಆ ಪರಿಸ್ಥಿತಿನಲ್ಲಿ ಇರಲಿಲ್ಲ ಅವನು.
ಓಕೆ ಓಕೆ
ಸೊ ನನಗೆ ಇವನು ಆಗಲ್ಲ ಅನ್ನೋ ಪರಿಸ್ಥಿತಿಗೆ, ಕನ್ವೆ ಆಗಲ್ಲ, ಕೇಳಲ್ಲ ಅನ್ನೋ ಮಾತಾಡೋ ಪರಿಸ್ಥಿತಿಗೆ ಇಲ್ಲ ಅಂದಮೇಲೆ ನಾನು ಪೊಲೀಸವ್ರಿಗೆ ಹೇ ತಿಳಿಸಿ, ಹಿಂಗೆ ಹಿಂಗಿದೆ, ನನಗೆ ಅವನ್ನ ಕರೆದು ಬುದ್ಧಿ ಹೇಳಿ, ಹಿಂಗೆ ಹೇಳಿ ಅಂತ ನಾನು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟೆ. ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನಲ್ಲಿ ಹೇಳಿದೆ.
ಓಕೆ.
ಪೊಲೀಸವ್ರ ಸಹಕಾರನೂ ಹಂಡ್ರೆಡ್ ಪರ್ಸೆಂಟ್ ಇತ್ತು. ಎಲ್ಲ ವಿತಿನ್ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಅವರು ರಿಯಾಕ್ಟ್ ಮಾಡಿದ್ರು.
ಹಾಂ. ಎಸ್.
ಒಳ್ಳೆ ಒಂದು ರಿಯಾಕ್ಟ್ ಮಾಡಿ ನಮಗೆ ಇದನ್ನು ಅವನ್ನ ಕರ್ಕೊಂಬಂದು ಕೂರಿಸಿ ಮಾತಾಡಿ ಅರೆಸ್ಟ್ ಮಾಡಿ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ನಡೀತಿದೆ ತನಿಖೆ.
ಓಕೆ.